ಪ್ರಪೋಸಲ್ಲು ಕೊಟ್ಟಿದ್ದೇನೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಕೂಡ ಒತ್ತಡ ಹಾಕ್ತೇವೆ, ಸರ್ಕಾರಕ್ಕೂ ಒತ್ತಡ ಹಾಕ್ತೇವೆ, ಮಂತ್ರಿಗಳಲ್ಲೂ ಮಾತಾಡ್ತೇನೆ ಮತ್ತು DC ಅವ್ರಿಗಂತೂ ಗಮನದಲ್ಲಿ ಅದು ಇದ್ದೇ ಇದೆ. ಈ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಕೆಲಸ ಮಾಡೋಣ. ಇದು ವರ್ಷಕ್ಕೊಂದು ಹಬ್ಬ ಆ ರೀತಿಯಲ್ಲಿ ಆಗಬಾರ್ದು. ಜನರಿಗೆ ಸಮಸ್ಯೆಗಳು ಪದೇ ಪದೇ ನಮ್ಮ ಗಮನಕ್ಕೆ ಬರೋಂಥದ್ದಲ್ಲ. ಸಮಸ್ಯೆಗಳು ಅಲ್ಲಿಂದ ಯಾವತ್ತು ಸಮಸ್ಯೆ ಉದ್ಭವ ಆಗ್ತದೆ ಆವತ್ತೇ ಪರಿಹಾರ ಕೊಡ್ತಕ್ಕಂಥ ಕೆಲಸಗಳನ್ನು ಯಾವುದೇ ಸರ್ಕಾರ ಆದರೂ ಮಾಡಬೇಕು. ಯಾಕಂತಂದರೆ ಜನರ ಸಮಸ್ಯೆಗಳ ಆಲಿಸಲಿಕ್ಕೆ ಸರ್ಕಾರ ಇರೋದು. ಅದನ್ನು ಕಣ್ತಪ್ಪಿ ಏನಾದರೂ ಆಗಿದ್ದಾದರೆ ನಾವು ಸುಮ್ಮನೆ ಕೊಡಲಿಕ್ಕಾಗೋದಿಲ್ಲ. ಯಾಕಂತಂದ್ರೆ ನಾವು ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತು ನಮ್ಮ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಎಲ್ಲಾದರೂ ಸರ್ಕಾರ ತಪ್ಪು ಮಾಡಿದರೆ ನಾವು ಅದನ್ನು ಚಾಟಿನೂ ಬೀಸಬೇಕು, ಕಿವಿಯನ್ನು ಹಿಂಡಬೇಕು, ಕೆಲಸನೂ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತೇವೆ. ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೂ ಕೂಡ ಒತ್ತಡ ಹಾಕ್ತೇವೆ. ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ಈ ಒಂದು ವರದಿಯನ್ನು ಕೊಟ್ಟು ತನ್ನ ಮೂಲಕ ಯಾವ ರೀತಿ ಸರ್ಕಾರದಲ್ಲಿ ನಾವು ಒತ್ತಡ ಹಾಕಬೇಕು ಅನ್ನೋ ಕೆಲಸವನ್ನು ಕೂಡ ನಾನು ಮಾಡ್ತೇನೆ.
ಅಲ್ಲ ಸರ್, ಈಗ ಸರ್
ಎಲ್ಲೆಲ್ಲಿ ಹಾನಿಯಾಗಿದೆ ಅದಕ್ಕೆ ಯಾವ ರೀತಿ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ನಮ್ಮಲ್ಲಿ ಆ ಪದ್ಧತಿ ಇದೆ. ಸರ್ಕಾರದ ಗಮನದಲ್ಲಿ ಅದಿದ್ದೇ ಇರುತ್ತೆ. ಈಗ DC ಅವರು ನಮ್ಮ ಮುಂದೆ ಇದ್ದಾರೆ, ನಮಗಿಂತ ಹೆಚ್ಚು ಮಾಹಿತಿ ಅವ್ರಿಗಿದೆ. ಅದನ್ನು ಆಧರಿಸಿ ಈಗ ಅವರು ಕೆಲಸ ಮಾಡಬೇಕು. ಒಂದು ಸಮಯ ಅದನ್ನು ಮೀರಿ ಎಲ್ಲಾದರೂ ನಿಮಗೆ ತೊಡಕಾದಾಗ ನಮ್ಮ ಗಮನಕ್ಕೆ ತಂದರೆ ನಾವು ಕೂಡ ಅದನ್ನೆಲ್ಲ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಈಗ ಸರ್ ವಿಜೇಂದ್ರ ಮತ್ತು ಆರ್ ಅಶೋಕ್ ಅವ್ರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಆಗ್ತಿದೆ ಮೂಡ ವಿಚಾರ ಸಂಬಂಧಪಟ್ಟಂಗೆ. ಆದರೆ ಕುಮಾರಸ್ವಾಮಿ ಅವರಿಗೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕೂಡ
ಯಾಕೆ ಆ ರೀತಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ನಾನಿವತ್ತು ಯಾವುದೇ ನ್ಯೂಸ್ ಚಾನಲ್ಗಳನ್ನು ನೋಡಿಲ್ಲ, ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಗಮನಿಸಿಲ್ಲ. ನೀವು ಹೇಳಿದ್ದೇ ನನಗೆ ಈಗ ನ್ಯೂಸು. ಆದ್ದರಿಂದ ನಾನು ಅದರ ಬಗ್ಗೆ ಹೆಚ್ಚು ತರ್ಕ ಮಾಡಲಿಕ್ಕೆ ಹೋಗೋದಿಲ್ಲ.
ಅಲ್ಲ ಸರ್, ಈಗ
ಸರ್, ಈಗ ಪ್ರೀತಮ್ ಗೌಡ
ಆದರೆ
ಅಲ್ಲ ಅಲ್ಲ
ಯಾರು ಅಂತ?
ಒಂದು ನಿಮಿಷ. ಕಳೆದ ಭಾನುವಾರ ನಮ್ಮದು ಸಭೆ ನಡೆದಿದೆ. ಸ್ವತಃ ಅವರೇ ಇದ್ದರು, ಕುಮಾರಸ್ವಾಮಿಯವರೇ ಇದ್ದರು. ನಾನು ಅವತ್ತು ಹೇಳಿದ್ದೀನಿ, ನೋಡಿ ಇಲ್ಲಿ ಕ್ರೆಡಿಟ್ ಯಾರಿಗೆ ಯಾವ ಪಕ್ಷಕ್ಕೆ ಹೋಗ್ತದೆ ಅನ್ನೋದನ್ನು ಯೋಚನೆ ಮಾಡಬೇಡಿ. ಯಾಕೆ ಅಂತಂದರೆ ಇದು ಜಾಯಿಂಟ್ ಎಫರ್ಟ್, ನಾವು ಎರಡೂ ಪಕ್ಷಗಳು ಸೇರಿ ಮಾಡ್ತಾ ಇರ್ತಕ್ಕಂಥ ಕೆಲಸ. NDAಗೆ ಕ್ರೆಡಿಟೇ ಹೊರತು BJPಗೆ ಅಥವಾ ಜನತಾ ದಳಕ್ಕೆ ಕ್ರೆಡಿಟ್ ಅಲ್ಲ. ಒಂದು. ಎರಡನೇದು, ಇವತ್ತು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಲೂಟಿಯಲ್ಲಿ ತೊಡಗಿದೆ, ದಲಿತರು ಕಂಗಾಲಾಗಿದ್ದಾರೆ.
ಅಲ್ಲ ಸರ್, ಈಗ ಅದಿರಲಿ ಪಾಯಿಂಟ್ ಇಲ್ಲ ಸರ್, ಇಲ್ಲ ಪಾಯಿಂಟ್ಸ್ ಕೇಳಿ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ಈಗ ಪ್ರೀತಮ್ ಗೌಡನ ಜೊತೆಗೆ ಇಟ್ಕೊಂಡು ವಿಜೇಂದ್ರ ಪ್ರೆಸ್ ಮೀಟ್ ಮಾಡಿ ನಿರ್ಧಾರ ಮಾಡ್ತಾರೆ
ಅಭಿಪ್ರಾಯ ಇದ್ರೆ ಹಿರಿಯರ ಗಮನಕ್ಕೆ ತನ್ನಿ, ಅವರು ಅದನ್ನು ಪರಿಹಾರ ಮಾಡ್ತಾರೆ ಅಲ್ವೇ? ಒಬ್ಬ ಪ್ರೀತಮ್ ಗೌಡನಿಗಾಗಿ ನಾವು ಒಂದು ಪಾದಯಾತ್ರೆಗೆ ನಾವು ಬೆಂಬಲ ಕೊಡಲ್ಲ ಅನ್ನೋದಾದ್ರೆ, ಆದರೆ ದಲಿತರ ಸಮಸ್ಯೆಗೆ ನೀವು ಯಾವ ರೀತಿ ಸ್ಪಂದಿಸ್ತೀರಿ ಅನ್ನೋದು ದಲಿತರು ಯೋಚನೆ ಮಾಡ್ತಾರಲ್ವಾ?
ಸರ್. ಇನ್ನೊಂದು ಸರ್, ಈಗ ಅಲ್ಲ ಇನ್ನೊಂದು ಈಗ
ಅದಾಗಬಾರ್ದಲ್ವಾ?
ಅಂದ್ರೆ ಈ ಕುಮಾರಸ್ವಾಮಿ ಈ ತರ
ಇಲ್ಲ ಸರ್, ಇಲ್ಲ ಮೂಡ ಪ್ರಕರಣ ಸಂಬಂಧಪಟ್ಟಂಗೆ ಅತಿ
ಸೈಟ್ಗಳು ಪಡೆದಿದ್ರೆ ತಪ್ಪು.
ನ್ಯಾಯಬದ್ಧವಾಗಿ ಯಾರಾದರೂ ಸೈಟ್ಗಳು ಪಡೆದಿದ್ರೆ ಅದು ನಮಗೆ ಸಂಬಂಧ ಇಲ್ಲ. ನೇರವಾಗಿ ಯಾರದೋ ಜಮೀನಿಗೆ ಯಾರೋ ಪರಿಹಾರ ಪಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಹೋರಾಟಕ್ಕೆ ಇವತ್ತು ಪ್ರೇರೇಪಣೆ.
ಇಲ್ಲ ಸರ್, ಈಗ ಲಾಂಗ್ ಟರ್ಮ್ ಮೈತ್ರಿ ಬಿಜೆಪಿ.